ಬದುಕು ನಿಧಾನವಾಗಿ ಪಾಠ ಕಲಿಸುತ್ತೆ. ನಿನ್ನತನವನ್ನು ಅಡವಿಟ್ಟು ಯಾರನ್ನು ನೀನು ಪ್ರೀತಿಸುವ ಅಗತ್ಯವಿಲ್ಲ, ಏಕೆಂದರೆ ಇಲ್ಲಿ ಯಾರು ಯಾರಿಗೂ ಅನಿವಾರ್ಯರಲ್ಲ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. Hey guys, welcome back to our channel. ಇವತ್ತು ಗುರುವಾರ ಸಂಜೆಯಿಂದ ನಾನು ವ್ಲಾಗನ್ನು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಸಂಜೆಯ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿನ್ನೆ ಅಷ್ಟೇ ಅದ್ವಿನ ಬರ್ಡೇ ಆಗಿತ್ತು. ಬರ್ಡೇ ವಿಡಿಯೋನ ಶೇರ್ ಮಾಡಿದ್ದೀನಿ, ಇನ್ನೂ ಯಾರೆಲ್ಲ ನೋಡಿಲ್ಲ ಅದನ್ನು ನೋಡಿ. ಹಾಗೆ ಬೆಳಗ್ಗಿನಿಂದ ನಾನು ವ್ಲಾಗನ್ನು ಮಾಡಿರಲಿಲ್ಲ, ಯಾಕಂದರೆ ಮಹಾರಾಷ್ಟ್ರದಲ್ಲಿ ತುಂಬಾ ಮಳೆ ಇರುವ ಕಾರಣ ರೆಡ್ ಅಲರ್ಟ್ ಘೋಷಣೆ ಮಾಡಿದರು. ಸೊ ಹಾಗಾಗಿ ಅದ್ವಿನ್ಗೆ ರಜೆ ಇತ್ತು. ಇವತ್ತಿನ ಎಕ್ಸಾಮ್ ಅವನಿಗೆ ಸೋಮವಾರಕ್ಕೆ ಪೋಸ್ಟ್ಪೋನ್ ಮಾಡಿದರು. ಹಾಗೆ ನಾಳೆಗೆ ಅವನಿಗೆ ಸೋಷಿಯಲ್ ಸ್ಟಡಿ ಎಕ್ಸಾಮ್ ಇತ್ತು, ಅದಕ್ಕೆ ಓದಲಿಕ್ಕೆ ತುಂಬಾ ಇತ್ತಲ್ವಾ. ಸೊ ಹಾಗಾಗಿ ಬೆಳಗ್ಗಿನಿಂದ ನಾನು ಅವನಿಗೆ ಸ್ಟಡಿ ಮಾಡಿಸ್ತಾ ಇದ್ದಿದ್ದೆ. ಸೊ ಒಂದು 2 ವಾರ ಆಯಿತು. ಅಬಾಕಸ್ ಕ್ಲಾಸಿಗೂ ಕೂಡ ಜಾಯಿನ್ ಮಾಡಿದ್ದೆ. ಇಲ್ಲೇ ಹತ್ತಿರದಲ್ಲಿ ಒಂದು ಮನೆಯಲ್ಲಿ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ವಾರಕ್ಕೆ 2 ಕ್ಲಾಸ್ ಇರುತ್ತೆ, ಮಂಗಳವಾರ ಮತ್ತು ಗುರುವಾರ. ಸೊ ಇವತ್ತಿತ್ತು, ಹಾಗಾಗಿ ನಾನು ರೆಡಿ ಆಗ್ತಾ ಇದ್ದೀನಿ. ಹಾಗೆ ಈ ನಡುವೆ ಹೇರ್ ಅಂತೂ ತುಂಬಾ ಉದುರುತ್ತಾ ಇದೆ. ಸೊ ಹಾಗಾಗಿ ನಾನು ಡಾಕ್ಟರ್ ಹತ್ರ ಕೇಳಿ ಮನೆಯಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಮಾಡ್ಬೋದು ಅನ್ನೋದನ್ನು, ಅಂದರೆ ಹೋಮ್ ರೆಮಿಡಿ ಯಾವುದು ಮಾಡ್ಬೋದು ಅನ್ನೋದನ್ನು ಕೇಳ್ಕೊಂಡು ಬಂದಿದ್ದೆ. ಸೊ ಅದನ್ನು ಇವಾಗ ಮಾಡ್ತಾ ಇದ್ದೀನಿ. ಏನಾದರೂ ಕಡಿಮೆ ಆದರೆ ನಿಮ್ಮ ಜೊತೆ ಕೂಡ ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಇವಾಗ ಟೈಮ್ ಬಂದು 4 ಗಂಟೆ, 4:30ಗೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, 6 ಗಂಟೆ ತನಕ ಇರುತ್ತೆ. ಹಾಗೆ ರೆಡಿಯಾಗಿ ಅವನನ್ನು ಬಿಟ್ಟು ಬರೋಣ. ಹೊರಗಡೆ ಅಂತೂ ತುಂಬಾ ಮಳೆ ಬರ್ತಾ ಇತ್ತು, ನೋಡಬೇಕು ಹೇಗೆ ಹೋಗೋದು ಅಂತ ಹೇಳಿ. ಬರ್ಡೇಗೆ ತಂದಿರೋದೇ ಐದೇ ಐದು ಬಲೂನು, ಅದರಲ್ಲೇ ಎಷ್ಟು ಎಂಜಾಯ್ ಮಾಡ್ತಾರೆ ನೋಡಿ. ಸೊ ಮನೆಯಲ್ಲೇ ಇಂಡೋರ್ ಗೇಮ್ ಅಂತ ಈ ರೀತಿ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಹೊರಗಡೆ ನೋಡಿದರೆ ಮಳೆ ಹನಿ ಬರ್ತಾ ಇದೆ, ಇನ್ನೂ ಜೋರಾಗಿ ಮಳೆ ಬರುವ ರೀತಿ ಕಾಣಿಸ್ತಾ ಇದೆ. ಇನ್ನು ಈ ಕಡೆ ವ್ಯೂ ಅಂತೂ ಈ ರೀತಿ ಕಾಣಿಸ್ತಾ ಇದೆ. ಮೆಟ್ರೋ ಆದಮೇಲಂತೂ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಮಳೆ ಬರ್ತಾ ಇತ್ತಾ, ಬೈಕಲ್ಲಿ ಹೋಗುವಾಗಿರಲಿಲ್ಲ. ಅಜ್ಜಿನ ಜೊತೆ ಹೇಳಿದೆ ಇವತ್ತು ಹೋಗೋದು ಬೇಡ ಅಂತ ಹೇಳಿ, ಅವನು ಹೋಗಲೇಬೇಕು ಅಂತ ಹೇಳ್ತಾ ಇದ್ದ. ಇನ್ನೇನು ಮಾಡೋದು, ಮಳೆ ಅಂತೂ ಜೋರಾಗಿ ಬರುತ್ತೆ, ಬೈಕಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದು 10 ನಿಮಿಷ ಆದರೂ ಜರ್ನಿ ಇತ್ತು. ಹಾಗೆ ಒಬ್ಬರು ಆಟೋನ ಮಾಡ್ಕೊಂಡು ಬಂದಿದ್ದರು, ಅಂದರೆ ಆನ್ಲೈನಲ್ಲಿ.
ಸೊ ನಾನು ಕೂಡ ಆನ್ಲೈನಲ್ಲಿ ಟ್ರೈ ಮಾಡ್ತಾಯಿದ್ದೆ, ಬೇಗನೆ ಕನೆಕ್ಟ್ ಆಗಿಬಿಡ್ತು. ಸೊ ಹಾಗಾಗಿ ನನಗೆ ಟೈಮ್ ಕೂಡ ಜಾಸ್ತಿ ಹೊತ್ತು ವೇಟ್ ಮಾಡುವ ಹಾಗಿರಲಿಲ್ಲ. ಇನ್ನು ಯಾವುದೇ ಗಾಡಿ ಹತ್ತಿದ್ರು ಆರ್ನ ಅಂತೂ ಮಲಗಿಬಿಡ್ತಾಳೆ. ಸೊ ಹಾಗೆ ಮಲಗುವ ಟೈಮ್ ಕೂಡ ಆಗಿತ್ತು. ಅದ್ವಿನ ಬಿಟ್ಟು ಮತ್ತೆ ಅದೇ ರಿಕ್ಷಾದಲ್ಲಿ ನಾನು ರಿಟರ್ನ್ ಬಂದೆ. ಆರ್ನಾಗೆ ನಿದ್ದೆ ಬಂದಿರೋದ್ರಿಂದ ಅವಳನ್ನು ಮನೆಗೆ ತಂದು ಮಲಗಿಸ್ಬಿಟ್ಟೆ. ಇವಾಗ ನಾನು ಸಾಯಂಕಾಲದ ಅಡುಗೆಗೆ ಪ್ರಿಪೇರ್ ಮಾಡ್ಕೋತೀನಿ. 6 ಗಂಟೆಗೆ ಮತ್ತೆ ಪಿಕಪ್ ಮಾಡಲಿಕ್ಕೆ ಹೋಗಬೇಕಲ್ವ, ಸೊ ಹಾಗಾಗಿ ಬೇಗ ಬೇಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಮಧ್ಯಾಹ್ನಕ್ಕೆ ರಸಂ ಮಾಡಿದ್ದೆ, ಜೊತೆಗೆ ರೈಸ್ ಕೂಡ ಮಾಡಿದ್ದೆ. ಅದ್ವಿನ್ಗೆ ಫೇವ್ರೆಟು, ನನಗೂ ಕೂಡ ಹಾಗೆ. ಅದ್ವಿನ್ ಮನೆಯಲ್ಲೇ ಇರೋದ್ರಿಂದ ಬೇಗನೆ ಸಾಂಬಾರು ಕೂಡ ಮಾಡಿದ್ದೆ. ಸೊ ಹಾಗಾಗಿ ಇವಾಗ ಸಾಕಾಗತ್ತೆ. ಇನ್ನು ಪಲ್ಯ ಮಾಡ್ಕೋಬೇಕು. ಹಾಗೆ ನಾವು ಜಾಸ್ತಿ ಸಲಾಡೆಲ್ಲ ತಿನ್ನೋದ್ರಿಂದ ಜಾಸ್ತಿ ಊಟ ಕೂಡ ಮಾಡೋದಿಲ್ಲ. ಇವತ್ತು ಊಟಕ್ಕೆ ರಸಮ್ ಇರೋದ್ರಿಂದ ನಾನು ಅನ್ನ ಮಾಡೋಣ ಅಂತ ಹೇಳಿ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ಇಟ್ಟು ಅನ್ನ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಚಪಾತಿ ಮಾಡ್ತೀನಿ. ಪಲ್ಯಕ್ಕೆ ಚಪಾತಿ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಮಾಡ್ತಾ ಇರೋದು ರಸಮ್ಗೆ ಅನ್ನ, ಜೊತೆಗೆ ಪಲ್ಯ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಡ್ರೈ ಸಬ್ಜಿ ಮಾಡ್ತಾ ಇದ್ದೀನಿ. ಇದನ್ನು ಈಗಾಗಲೇ ನಾನು ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ 2 ದಿನದಿಂದ ಆಯಿಲ್ ಖಾಲಿಯಾಗಿತ್ತು, ಅಂದರೆ ತಂದಿರೋದಿತ್ತು, ಬಾಟಲ್ಗೆ ಹಾಕಿರೋದಿರಲಿಲ್ಲ. ನಾನು ಆಯಿಲು, ಬೆಣ್ಣೆ ಮತ್ತು ತುಪ್ಪ ಈ ಮೂರನ್ನು ಯೂಸ್ ಮಾಡ್ತೀನಿ. ಸೊ ಬೆಳಿಗ್ಗೆ ಹಾಗೆ ಗಡ್ಬಿಡಿ ಇರುವಾಗ ಅದನ್ನು ಒಡೆದು ಹಾಕಲಿಕ್ಕೆ ಟೈಮ್ ಸಿಗಲಿಲ್ಲ. ಸೊ ಇವಾಗ ಹಾಕ್ತಾ ಇದ್ದೀನಿ. ಹಾಗೆ ಇವತ್ತು ಸಬ್ಸಿಗೆ ಪಲ್ಯ ಮಾಡೋಣ ಅಂತ ಹೇಳಿ ಇದನ್ನು ಆಲ್ರೆಡಿ ನಾನು ಶಾರ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ರೀತಿ ಮಾಡುವಂತಹ ಸಬ್ಜಿ. ನಾನು ಸಿಂಪಲ್ಲಾಗಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನು ನೀಟಾಗಿ ನಿಮಗೆ ಬೇಕು ಅಂತಿದ್ರೆ ಶಾರ್ಟ್ ವಿಡಿಯೋದಲ್ಲಿ ಈಗಾಗಲೇ ಶೇರ್ ಮಾಡಿದ್ದೀನಿ. ಮೊದಲಿಗೆ ನಾನು ಸಬ್ಸಿಗೆ ಸೊಪ್ಪನ್ನು ಚಿಕ್ಕದಾಗಿ ಹಚ್ಚಿಬಿಟ್ಟು ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಒಂದು ಕಡಾಯಿಗೆ ಆಯಿಲನ್ನು ಹಾಕಿ ಅದಕ್ಕೆ ಒಗ್ಗರಣೆಯನ್ನು ಮಾಡ್ಕೋತೀನಿ. ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ ಜೀರಿಗೆಯನ್ನು ಹಾಕ್ಕೊಂಡೆ, ಹಾಗೆ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಟೊಮೆಟೊವನ್ನು ಆ್ಯಡ್ ಮಾಡ್ತಾ ಇಲ್ಲ. ಮತ್ತು ನಾನು ಹೆಸರು ಬೇಳೆಯನ್ನು ನೀರಲ್ಲಿ ನೆನೆಸಿಟ್ಟಿದ್ದೀನಿ 1 ಅವರು. ಸೊ ನಂತರ ಅದನ್ನು ಕೂಡ ಹಾಕಿ ಫ್ರೈ ಮಾಡಿಕೊಂಡೆ. ಒಂದು 2-3 ಸ್ಪೂನ್ ಆಗೋಷ್ಟು ಹೆಸರು ಬೇಳೆಯನ್ನು ನೀರಲ್ಲಿ ನೆನೆಸಿಟ್ಕೊಳ್ಬೇಕು. ನಂತರ ಅದನ್ನು ನಾವು ಒಗ್ಗರಣೆಗೆ ಹಾಕಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ಸಬ್ಸಿಗೆ ಸೊಪ್ಪಿದೆಯಲ್ಲ ಅದನ್ನು ಹಾಕಿ ಫ್ರೈ ಮಾಡೋದು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದರೆ ಸಬ್ಸಿಗೆ ಪಲ್ಯ ರೆಡಿ ಆಗುತ್ತೆ. ಸಾರಿ, ನಾನು ಹೇಳೋದೇ ಮರ್ತಿದ್ದೆ. ಖಾರಕ್ಕೆ ನಾನು ಒಗ್ಗರಣೆ ಮಾಡುವ ಹೊತ್ತಿಗೆ ಹಸಿಮೆಣಸನ್ನು ಹಾಕಿದ್ದೀನಿ. ಸೊ ಅದನ್ನು ಹೇಳೋದ ಮರ್ತುಬಿಟ್ಟಿದ್ದೀನಿ. ಸೊ ಹಾಗೆ ಇವಾಗ ಸಲಾಡನ್ನು ಮಾಡ್ಕೋತಿದ್ದೀನಿ. ನಾನು ಡೈಲಿ ಈ ರೀತಿ ಸೌತೆಕಾಯಿ, ಕ್ಯಾರೆಟ್, ಟೊಮೆಟೊ ಜೊತೆಗೆ ನಾನಿವತ್ತು ಎಲೆಕೋಸನ್ನು ಕೂಡ ಯೂಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ದಿನ ಯೂಸ್ ಮಾಡೋದಿಲ್ಲ, ಬಟ್ ತಂದಿರೋದೇ ಇತ್ತು, ಹಾಗಾಗಿ ಸ್ವಲ್ಪನೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ಮತ್ತು ಕ್ಯಾರೆಟನ್ನು ಯೂಸ್ ಮಾಡೇ ಮಾಡ್ತೀನಿ. ಸೊ ಇವಾಗ ಎಲ್ಲವನ್ನು ಪ್ರಿಪೇರ್ ಮಾಡಿಟ್ಕೊಂಡ್ರೆ ನಾವು ಊಟ ಮಾಡೋದು ಸ್ವಲ್ಪ ಬೇಗನೆ ಊಟ ಮಾಡ್ತೀವಿ. 6:30 ಹಾಗೆ ಎಲ್ಲ ರೆಡಿಯಾಗಿರಬೇಕು. 6:30 ಮೇಲೆ ಯಾವಾಗ ಬೇಕಾದರೂ ಊಟ ಮಾಡ್ಬೋದು. ಸೊ ಹಾಗಾಗಿ ಬೇಗನೆ ಎಲ್ಲವನ್ನು ರೆಡಿ ಮಾಡಿ ಮುಚ್ಚಿಡ್ತೀನಿ. ಅದ್ವಿನ್ ಬಿಟ್ಟು ಬಂದಮೇಲೆ ನಾನು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ಟೈಮ್ ಬಂದು 5:30 ಆಗ್ತಾ ಬಂತು. ಸೊ ಹಾಗೆ ಅದ್ವಿನ ಕರ್ಕೊಂಡು ಬರಲಿಕ್ಕೂ ಕೂಡ ಇವಾಗ ಹೋಗಬೇಕು. ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟು ಹೋದ್ರೇ ಆಮೇಲೆ ಊಟ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಪಾತ್ರೆ ಹಾಗೆ ಇಟ್ಕೊಂಡ್ರೆ ಏನಾಗುತ್ತೆ, ಮಲಗುವಾಗ ಮತ್ತೆ ಜಾಸ್ತಿ ಪಾತ್ರೆ ಆಗಿಬಿಡುತ್ತೆ. ಅಡುಗೆ ಮಾಡಿದ ತಕ್ಷಣವೇ ಇವಾಗ ನಾನು ಪಾತ್ರೆನೆಲ್ಲ ತೊಳ್ಕೊಳ್ತೀನಿ. ಸ್ವಲ್ಪ ಟೈಮ್ ಇತ್ತು, ಎಲ್ಲವನ್ನು ಮಾಡಿ ಹೋಗಿದ್ರೆ ಆಮೇಲೆ ನನಗೆ ಈಸಿ ಆಗುತ್ತೆ ಅಂತ ಹೇಳಿ ಅಡುಗೆ ಮಾಡಿರುವಂತಹ ಪಾತ್ರೆನೆಲ್ಲ ಇವಾಗಲೇ ವಾಶ್ ಮಾಡ್ಕೋತಾ ಇದ್ದೀನಿ. ಇನ್ನು ಪಾತ್ರೆ ವಾಶ್ ಮಾಡುವ ಬಕೆಟ್ಗೆ ಹಾಕಿದರೆ ನೀರು ಫುಲ್ಲು ಸ್ಲ್ಯಾಬೆಲ್ಲ ಆಗಿಬಿಡತ್ತೆ. ಸೊ ಹಾಗಾಗಿ ಅಮೆಜಾನ್ನಲ್ಲಿ ನಾನು ಇದನ್ನು ತರಿಸ್ಕೊಂಡಿದ್ದೆ. ಕೆಳಗಡೆ ಆ ಸೀಟನ್ನು ಹಾಕಿದರೆ ನೀರು ಎಲ್ಲಿಗೂ ಹೋಗಲ್ಲ, ಅದು ಹೀರ್ಕೊಳ್ಳುತ್ತೆ. ಅದು ನನಗೆ ತುಂಬಾ ಹೆಲ್ಪ್ ಆಯಿತು. ಅಮೆಜಾನ್ನಲ್ಲಿ ಸಿಗುತ್ತೆ ಅದು. ಹಾಗೆ ನಾನಿವಾಗ ಪಾತ್ರೆನೆಲ್ಲ ವಾಶ್ ಮಾಡಿ ನಂತರ ಅದನ್ನು ಮತ್ತೆ ತೆಗೆದು ತೋರಿಸ್ತೀನಿ ನೋಡಿ ಎಷ್ಟೊಂದು ನೀರಿದೆ ಅಂತ ಹೇಳಿ. ಈ ರೀತಿಯಾಗಿ ವೈಪ್ ಮಾಡಿದರೆ ನೀರು ಫುಲ್ಲು ಹೋಗಿಬಿಡತ್ತೆ. ಹಾಗೆ ನಾನಿದನ್ನು ಆ ಕಡೆ ಇಡ್ತೀನಿ. ಕಿಚನ್ ಸ್ವಲ್ಪನೇ ಚಿಕ್ಕದು, ಆದರೆ ಕಿಚನಲ್ಲಿ ಜಾಸ್ತಿ ಏನಾದರೂ ಐಟಮ್ ಇದ್ದರೆ ತುಂಬಾ ಮೆಸ್ಸಿಯಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಪಾತ್ರೆನ ಆ ಕಡೆ ಇಟ್ಕೊಳ್ತೀನಿ. ಅಡುಗೆ ಎಲ್ಲ ಆಯಿತು. ಹೊರಗಡೆ ನೋಡಬೇಕು, ತುಂಬಾ ಮಳೆ ಬರ್ತಾಯಿತ್ತು. ಸ್ವಲ್ಪ ಹನಿ ಹನಿ ಇರುವಾಗ ಅವನನ್ನು ಕರ್ಕೊಂಡು ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಆರ್ನಾಗಂತೂ ತುಂಬಾ ನಿದ್ರೆ ಬಂದಿತ್ತು. ಇನ್ನು ಅವಳನ್ನು ಬಿಟ್ಟು ಹೋಗಲಿಕ್ಕೆ ನನಗೂ ಮನಸ್ಸಾಗಲಿಲ್ಲ. ಸೊ ಅವಳನ್ನು ಏಳಿಸಿ ನಾನು ಹೋಗಿ ಬರ್ತೀನಿ, ನೀನು ಇರ್ತೀಯಾ ಅಂತ ಕೇಳಿದೆ. ಓಕೆ ಅಂತ ಹೇಳಿ ನಿದ್ದೆ ಕಣ್ಣಲ್ಲೇ ನಾನೇ ಇಲ್ಲೇ ಇರ್ತೀನಿ ಅಂತ ಹೇಳಿದ್ಲು. ಮತ್ತು ನಾನು ಅವನನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದೆ. ಮನೆಯ ಬಾಲ್ಕನಿಯಲ್ಲಿ ನಿಂತ್ಕೊಂಡ್ರೆ ಈ ಬಿಲ್ಡಿಂಗ್ ತೋರುತ್ತೆ. ಆದರೆ ಒಂದು 2 ಕಿಲೋಮೀಟ್ರ್ ಆದರೂ ಆಗುತ್ತೆ ಒಂದು ರೌಂಡ್ ಹಾಕಿ ಹೋಗಲಿಕ್ಕೆ. ಅಷ್ಟೊತ್ತಾಗತ್ತೆ. 10 ನಿಮಿಷ ಹೋಗಲಿಕ್ಕೆ, 10 ನಿಮಿಷ ಬರಲಿಕ್ಕೆ ಬೇಕಾಗತ್ತೆ. ಸೊ ಹಾಗಾಗಿ ಬೇಗ ಕರ್ಕೊಂಡು ಬರ್ತೀನಿ ಅಂತ ಅವಳಿಗೆ ಹೇಳಿ ಬಂದೆ. ಬಂದು ನೋಡ್ತೀನಿ, ಡೋರ್ ಓಪನ್ ಮಾಡಿದ ತಕ್ಷಣ ಅವಳು ಮೊಬೈಲ್ ನೋಡ್ತಾನೆ ಮಲಗಿದ್ಲು. ಮೊಬೈಲ್ ಅಲ್ಲೇ ಸೈಡಲ್ಲಿ ಇಟ್ಟು ಹೋಗಿದ್ದೆ, ಯಾಕಂದರೆ ಒಮ್ಮೆ ಎದ್ದಿದ್ರೆ ನೋಡಲಿ ಅಂತ ಹೇಳಿನೇ ಇಟ್ಟು ಹೋಗಿದ್ದೆ. ಇನ್ನು ನಾನು ಸಂಜೆ ಪೂಜೆ ಎಲ್ಲ ಆಯಿತು, ಹಾಗೆ ತುಳಸಿಗೆ ದೀಪ ಕೂಡ ಇಟ್ಟಾಯಿತು. ಇನ್ನು 6 ಗಂಟೆಯಿಂದ 7 ಗಂಟೆಗೆ ಅದ್ವಿನ್ನ ಆನ್ಲೈನ್ ಕ್ಲಾಸ್ ಕೂಡ ಇತ್ತು. ಈ ಕ್ಲಾಸ್ ಬಗ್ಗೆ ನಾನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಅದ್ವಿನ ಬರ್ಡೇ ಕೇಕ್ ಇಷ್ಟೊಂದು ಮಿಕ್ಕಿತ್ತು, ಹಾಗೆ ಮಕ್ಕಳು ಕೂಡ ತಿನ್ನಬೇಕು ಅಂತ ಹೇಳಿದರು. ಅವರಿಗೆ ಅದನ್ನು ಕೊಟ್ಟು ಮತ್ತೆ ನಾನು ಊಟಕ್ಕೆಲ್ಲ ರೆಡಿ ಮಾಡ್ಕೊಳ್ತೀನಿ.
ಆಗಲೇ ಟೈಮ್ 7 ಗಂಟೆ ಆಗ್ತಾ ಬಂತು. 7 ಗಂಟೆ ಮೇಲೆ ನಾವು ಊಟ ಮಾಡ್ತೀವಿ. ಬೇಗನೆ ಊಟ ಮಾಡಿ ಬೇಗನೆ ಮಲಗಿದ್ರೆ ಸೊ ಬೆಳಿಗ್ಗೆ ಬೇಗ ಏಳಲಿಕ್ಕಾಗತ್ತೆ ಅಂತ ಹೇಳಿ 9:30 ಹಾಗೆ ನಾವು ಮಲಗಿಬಿಡ್ತೀವಿ. ಜಾಸ್ತಿ ಅಂದರೆ 10, 10:30 ಆಗುತ್ತೆ. ಊಟ ಮಾಡಿ ಮಕ್ಕಳನ್ನ ಗಾರ್ಡನ್ಗೆ ಕರ್ಕೊಂಡೋಗಿ ಸ್ವಲ್ಪ ವಾಕಿಂಗ್ ಮಾಡ್ಬೋದು ಅಥವಾ ಜಿಮ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ಬಟ್ ಸ್ವಲ್ಪ ರುಟೀನ್ನ ಚೇಂಜ್ ಮಾಡ್ಕೊಂಡಿದ್ದೆ, ಯಾಕಂದರೆ ಇವಾಗ ಎಕ್ಸಾಮ್ ಟೈಮ್ ಅಲ್ವಾ, ಸೊ ಹಾಗಾಗಿ ನಾವು ಹೊರಗಡೆ ಹೋಗ್ತಾ ಇಲ್ಲ. ಇನ್ನು ಊಟಕ್ಕೆ ನಾನು ಈ ರೀತಿಯಾಗಿ ರೆಡಿ ಮಾಡಿದೆ. ಊಟ ಎಲ್ಲ ಆದಮೇಲೆ ಕ್ಲೀನಿಂಗ್ ಕೂಡ ಮಾಡಿನೇ ಮಲಗ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣವೇ ನಾನು ಕಿಚನ್ಗೆ ಬರ್ತೀನಿ, ಯಾಕಂದರೆ ಅದ್ವಿನ್ಗೆ ಸ್ಕೂಲ್ಗೆ ಟಿಫಿನ್ ಬಾಕ್ಸ್ ರೆಡಿ ಮಾಡಬೇಕಲ್ವ, ಹಾಗಾಗಿ ನಾನು ಕಿಚನನ್ನು ಕ್ಲೀನ್ ಮಾಡಿನೇ ಮಲಗ್ತೀನಿ. ಸೊ ಹಾಗೆ ಕಿಚನ್ ಕ್ಲೀನ್ ಮಾಡಲಿಕ್ಕೆ ನಾನು ಈ ಲಿಕ್ವಿಡನ್ನು ಯೂಸ್ ಮಾಡ್ತೀನಿ. ಇದು ನನಗೆ 15 ದಿನ ಬರುತ್ತೆ. ನಾನು ಈ ಲಿಕ್ವಿಡನ್ನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಡೈಲಿ ಎನಿ ಟೈಮ್ ಎಲ್ಲದಕ್ಕೂ ನಾನು ಇದೇ ಲಿಕ್ವಿಡನ್ನು ಯೂಸ್ ಮಾಡ್ತೀನಿ. ಇವಾಗ ಇದು ಹೊಸ ಮನೆ ಆಗಿರೋದ್ರಿಂದ ಹೊರಗಡೆ ಕೂಡ ಕೆಲಸ ಎಲ್ಲ ನಡೀತಾ ಇರುತ್ತಲ್ವ, ಡಸ್ಟ್ ಅಂತೂ ಮನೆ ತುಂಬಿಕೊಂಡಿರುತ್ತೆ. ಅವಾಗವಾಗ ಕ್ಲೀನ್ ಮಾಡ್ತಾನೆ ಇರಬೇಕಾಗತ್ತೆ, ಇಲ್ಲ ಅಂದರೆ ತುಂಬಾ ಡಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಈ ಲಿಕ್ವಿಡನ್ನು ತುಂಬ ಜಾಸ್ತಿನೇ ಯೂಸ್ ಮಾಡ್ತೀನಿ. ದಿನಕ್ಕೆ 2 ಬಾರಿ ಯೂಸ್ ಮಾಡ್ತೀನಿ. ತುಂಬ ಕ್ಲೀನಾಗಿ ಹೋಗ್ಬಿಡುತ್ತೆ. ಕನ್ನಡಿಯಿಂದ ಹಿಡಿದು ಕಿಚನ್ ಸ್ಲ್ಯಾಬು, ವುಡ್ಡು ಎಲ್ಲದಕ್ಕೂ ಇದೇನೆ ನಾನು ಯೂಸ್ ಮಾಡ್ತೀನಿ. ಸೊ ಒಮ್ಮೆ ಎಲ್ಲವನ್ನ ಕ್ಲೀನ್ ಮಾಡಿ ಮಲಗಿದ್ರೆ ಬೆಳಿಗ್ಗೆ ಫ್ರೆಶ್ ಅನಿಸುತ್ತೆ. ಹಾಗೆ ಸ್ವಲ್ಪ ಅನ್ನ ಮತ್ತು ಸಾಂಬಾರು ಮಿಕ್ಕಿತ್ತು, ಅದನ್ನು ನಾನು ಹಾಗೆ ಇಡ್ತೀನಿ. ಬೆಳಿಗ್ಗೆ ಅದನ್ನು ಯೂಸ್ ಮಾಡೋದಿಲ್ಲ, ಆದರೂ ಕೂಡ ರಾತ್ರಿ ಹಾಗೇನೆ ಇಡ್ತೀನಿ. ದೊಡ್ಡವರೆಲ್ಲ ಹೇಳ್ತಾರಲ್ವ, ರಾತ್ರಿ ಮಲಗಿದ ಮೇಲೆ ಅಡುಗೆ ಮನೆಗೆ ಲಕ್ಷ್ಮಿ ಬರ್ತಾಳೆ, ಏನಾದರೂ ಉಳಿಸ್ಬೇಕು ಅಂತ ಹೇಳಿ. ಹಾಗಾಗಿ ನಾನು ಪ್ರತಿದಿನ ಸ್ವಲ್ಪನಾದರೂ ಉಳಿಸಿನೇ ಮಲಗ್ತೀನಿ. ದೊಡ್ಡವರು ಸುಮ್ಮನೆ ಯಾವುದೇ ಮಾತನ್ನು ಹೇಳೋದಿಲ್ಲ, ಎಲ್ಲ ಮಾತಿಗೂ ಅರ್ಥ ಇರುತ್ತೆ, ಅದನ್ನು ಪಾಲಿಸ್ಕೊಂಡು ಹೋಗಬೇಕು ಅಷ್ಟೇ. ಸೊ ನೋಡಿದ್ರಲ್ಲ, ಇದು ನನ್ನ ಈವ್ನಿಂಗ್ ರುಟೀನು. ಇವತ್ತಿನ ಈ ರುಟೀನ್ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.